ಸರ್ ಬಂದಾರ, ಬೇಜಾಡಕ್ ನಿಂದಿರ್ತಾರ. ಭಾಳ ತಾತೇನ ಕಾಯಕತ್ತಾರ, ಬೈತಾರ. ಭಾಳ ತಾತನ್ರಿ ನೀವು ಬಂದು?
ಹ್ಞೂ, ಒಂದು ತಾಸು ಅಷ್ಟ ಕಾದೆ, ಭಾಳತನ ಏನು ಕಾದಿಲ್ಲ. ಯಾಕೆ ಹೇಳು? ನೀನು ಇಷ್ಟಪಟ್ಟ ತಪ್ಪಿಗೆ ಕಾಯಬೇಕಲ್ಲ.
ಅಯ್ಯೋ, ಬರ್ಬೇಕಂದ್ರ ನನಗೂ ಬರೀ ದಗದ ಅದು ಇರ್ತಾವ, ಓದೋದು ಇರ್ತತಿ. ಮನ್ಯಾಗ ಎಲ್ಲರೂ ಕಣ್ ತಪ್ಪಿಸಿ ಬರ್ಬೇಕಲ್ಲ. ಹೊಳ ಮಳ ಬಂದು ನಿಮ್ಮನ್ನ ನೋಡಕ್ಕಾಗತ್ತನ? ನೀವೇನು ಗಂಡ್ಮಕ್ಳು ಆ ಎಲ್ಲಿ ಹೋದ್ರು ಯಾರು ಕೇಳಂಗಿಲ್ಲ ನಿಮ್ಮನ್ನ. ನಾ ಒಂದೀಟ್ ಹೊರಗೆ ಹೊಂಟ್ರೆ ಸಾಕು, ಎಲ್ಲಿ ಏನು ಎತ್ತ ಅಂತಾರ. ಪ್ರಶ್ನೆ ಮ್ಯಾಗ ಪ್ರಶ್ನೆ ಗೊತ್ತನ? ಹ್ಞೂ, ಹೆಣ್ಮಕ್ಳ ಸಂಕಟ ನಿಮ್ಗೇನು ಗೊತ್ತು?
ನಮ್ಮ ಸಂಕಟ ನಿಮಗೇನು ಗೊತ್ತಾಗುತ್ತ? ಹ್ಞೂ, ನನ್ನ ಜೀವನ ಒಣ ಒಣ ಬಣ ಬಣ ಆಗ್ಬಿಡ್ತು. ಹ್ಞೂ, ನಮ್ಮ ಲಗ್ನನೂ ಮಾಡವಲ್ರು, ಆ ನಿಶ್ಚಿತಾರ್ಥನೂ ಮಾಡವಲ್ರು, ಆ ಯಾವುದೂ ಮಾಡವಲ್ರು. ಎಲ್ಲಿ ನೀನು ನೌಕರಿ ತಗೊಂಡು ನನ್ನ ಕೈ ಕೊಟ್ಟು ಹೊಕ್ಕೇನ ಅನ್ಸಾಕತ್ತತಿ. ನಾನು ದೇವದಾಸನ ಗತಿ ಇರೋದಾಕತಿ ಏನು ಮತ್ತೆ.
ಯಾಕ್ರಿ ಸರ ಇಷ್ಟ ಅನ್ರಿ ನಾನು ಅರ್ಥ ಮಾಡ್ಕೊಂಡಿರೋದು? ನನ್ನ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ? ಈಗ ಗೊತ್ತಾತ ನನ್ನ ನೀವೆಟ್ಟ ಅರ್ಥ ಮಾಡ್ಕೊಂಡಿರ ಅಂತೇಳಿ.
ಅಪಾರ್ಥ ಮಾಡ್ಕೋಬೇಡ paaru. ಹ್ಞೂ, ಏನ ಸ್ವಲ್ಪ ಮನಸ್ಸಿಗೆ ಬ್ಯಾಸರಾಗಿತ್ತು, ನೀನು ಬಿಟ್ಟು ಹೊಂಟಿಯಲ್ಲ ಮತ್ತು. ಹಾಂ, ಮತ್ತು ನನಗೆ ಮನಸ್ಸಿಗೆ ತ್ರಾಸ ಆಗಂಗಿಲ್ಲನ? ಇನ್ನು ಮೂರು ತಿಂಗಳು ಹೋಗ್ಬಿಡ್ತಿ. ಹ್ಞೂ, ನನ್ನ ಸಂಕಟ ಯಾರಿಗೆ ಹೇಳೋದು? ಆಟಕ್ಕೆ ಸಿಟ್ಟಾಗುದನ paaru? ಏನ ಹಾಂ, ಬಾಯಿ ತಪ್ಪಿ ಒಂದು ಮಾತಂದ್ರೆ ಇಷ್ಟೊಂದು ಸಿಟ್ಟು ಎದ್ಬಿಟ್ಟಿಯಲ್ಲ ನೀನು. ಹೋಲ್ಬಿಡು, ಸಿಟ್ಟಿಗೆ ಹೇಳ್ಬೇಡ.
ಸಿಟ್ಟಿಗೆ ಬಸ್ತಾರ ನೀವ. ಆತ್ ತಗೋ, ನಾ ಯಾ ನೌಕರಿನೂ ಮಾಡಂಗಿಲ್ಲ, ಯಾವುದು ಮಾಡಂಗಿಲ್ಲ, ಎಲ್ಲಿಗೂ ಹೋಗಂಗಿಲ್ಲ ನಾನು. ಹ್ಞೂ, ಮನ್ಯಾಗ ಬಡ ಬಡ ಹೇಳ್ಬಿಡ್ರಿ, ಲಗ್ನ ಮಾಡ್ಬಿಡ್ತಾರ, ತಾಯಿ ಕಟ್ಟಿಸ್ಕೊಂಡ್ಬಂದು ನಾನು ಮನ್ಯಾಗ ಮುಸುರಿ ತಿಕ್ಕೊಂಡು ಒಂದು ನಾಲ್ಕು ಮಕ್ಕಳು ಹೊಡ್ಕೊಂಡು ಕುಂತು ಬಿಡ್ತೇನೆ.
ಅಯ್ಯೋ, ಹಂಗತಿ ಅನ್ಬೇಡ paaru. ನಾ ಏನ ಹಂಗ ಬಾಯಿ ತಪ್ಪಿ ಅಂದೆ. ನಾನು ನಿನಗೆ ಹೇಳೇನಿಲ್ಲ, ನನ್ನ ಪ್ರೀತಿ ಯಾವತ್ತೂ ನಿನಗೆ ನಿನ್ನ ಸಾಧನೆಗೆ ಅಡ್ಡ ಆಗಂಗಿಲ್ಲ ಅಂತೇಳಿ. ಏನೋ ನೀ ನನ್ನ ಬಿಟ್ಟು ಹೊಂಟಿಯಲ್ಲ, ಅದಕ್ಕೆ ಸ್ವಲ್ಪ ಮನ್ಸಿಗೆ ನೋವು ಅನ್ನಿಸ್ತು. ಆ ನೋವ್ನ್ಯಾಗ ಒಂದು ಎರಡು ಮಾತು ಮಾತಾಡಿದ್ನ್ಯಾಳ ಅಟ್ಟ. ಸಿಟ್ಟು ತಿಳ್ಕೊಬೇಡ paaru. ಹ್ಞೂ, ಹಿಂಗೆ ಯಾವಾಗಲೂ ನಕ್ಕೊಂತ ಇರ್ಬೇಕು ನನ್ನ paaru.
ಇನ್ನು ನಾನು ಅರ್ಬಿ ಅದು ಪ್ಯಾಕ್ ಅದು ಮಾಡ್ಕೋಬೇಕು. ಇನ್ನು ಅವರು ರೇಣು ಹತ್ರ ಹೊಂಟಾರ. ಅದಕ್ಕೆ ಇವತ್ತು ನಿಮ್ಮನ್ನ ಮಕ ನೋಡಿ ಹೋದ್ರಾತಂತ ಬಂದೆ. ನನಗೂ ನಿಮ್ಮನ್ನ ಬಿಟ್ಟಿರಕ್ಕೆ ಆಗಂಗಿಲ್ಲ, ಏನು ಮಾಡೋದು, ಬಿಟ್ಟಿರ್ಬೇಕಲ್ಲ. ಹ್ಞೂ, ಏನಾರ ಜೀವನದಾಗ ಒಂದು ಸಾಧನೆ ಮಾಡ್ಬೇಕಂದ್ರೆ ಬಿಟ್ಟಿರ್ಬೇಕಪ್ಪ.
ಹ್ಞೂ, ಆಯ್ತಪ್ಪ, ಆಯಿತು.
ಲಗು ಲಗು ಒಂದು ನೌಕರಿ ತಗೋ. ಹಾಂ, ನೀನು ನೌಕರಿ ತಗೊಂಡು ಕೂಡೇನ ಯಾವಾಗ ನಿನಗೆ ತಾಳಿ ಕಟ್ಟದವನ ಹಂಗ ನನ್ನ ಮನೆ ಸೇರ್ ಒದ್ದು ಒಳಗೆ ಕರ್ಕೊಂಡು ಬಂದೇ ಬಿಡ್ತಾನೆ, ತಡನ ಮಾಡಂಗಿಲ್ಲ.
ತಾಳಿ ಕಟ್ಟಾಕ ತುದಿಗಾಲ್ ಮ್ಯಾಗ ನಿಂತಾರ. ನನಗೂ ಹೊತ್ತಳೆ ಸರಿಯಾಗಿ ಫೋನ್ ಹಚ್ಚಕ ಹಂಗಿಲ್ಲ, ಅಲ್ಲಿ ಹೋಗಿಂದ ಓದೋದದು ಇರ್ತತಿ, ಮತ್ತೆ ಕ್ಲಾಸಸ್ ಎಲ್ಲ ಇರ್ತಾವು. ಚಂದಾಗದು ಊಟ ಅದು ಮಾಡ್ರಿ ಸರ್ ನೀವು. ಹಾಂ, ಹಂಗ ಎಕ್ಸಸೈಸ್ ಅದು ಮಾಡ್ರಿ. ಮತ್ತು ನಮ್ಮ ಲಗ್ನದಾಗ ಹೊಟ್ಟೆ ಹಿಂಗೆ ಹಾಸ್ಕೊಂಡು ಹಿಂಗ ಅಡ್ಡಾಡ್ತೀರನ?
ಏ ಎಕ್ಸಸೈಸ್ ಪೆಕ್ಸಸೈಸ್ ಏನು ಬ್ಯಾಡ. ಹ್ಞೂ ಹ್ಞೂ ಮುಂದೆ ಐತಿ ಐತೆ ಎಕ್ಸಸೈಸ್ ಮಾಡೋದು.
ಏನ ಅಂದ್ರಿಲ್ಲ?
<laughs> ಏನಿಲ್ಲ, ಏನೂ ಅಂದಿಲ್ಲ. ನೀನು ಅಷ್ಟ ಚಂದ ಉಣ್ಣೋದು ಪಣ್ಣೋದು ಮಾಡು, ಹಾಂ, ಚಂದಾಗ ಓದು. ಹಂಗೆ ಈ ಪಡಿಪಾಯಿನ ಒಂದಿಟ್ಟು ನೆನಪು ಮಾಡ್ಕೊಂಡು ಆಗಾಗ ಫೋನ್ ಹಚ್ತೀರಾ?
ಹ್ಞೂ ಬರ್ಲೆ. ಇನ್ನು ಚೈತ್ರಿನ ಕರ್ಕೊಂಬಂದಿನಿ, ಅಲ್ಲಿ ನಿಂದ್ರಿಸಿ ಬಂದೀನಿ. ಇನ್ನು ಒದ್ರಾಡಕ್ ನಿಂದಿರ್ತಾ ಬರ್ತೇನ್ರಿ.
ಹಂಗೆ ಹೊಂಟಿಯಲ್ಲ, ಆ ನೆನಪಿಗೋಸ್ಕರ ಒಂದು ಏನಾರ ಮೂರು ತಿಂಗಳ ಮಟ ಅದನ್ನು ನೆನೆಸ್ಕೊಂತ ಕುಂದಿರ್ತೀನಿ. ಒಂದು ಏನಾರ.
ಛೀ ಹೋಗ್ರಿ, ಬರ್ಬರ್ತಾ ನೀವು ಭಾಳ ಇದ ಹಾಕತ್ತೀರಿ. ಅಲ್ಲ ಅದೆಲ್ಲ ಏನಿಲ್ಲ, ಅದೆಲ್ಲ ಮುಂದೆ, ಈಗ ಏನೂ ಇಲ್ಲ.
ಹ್ಞೂ ವನ ವನ ಬನ ವನ.
ಯವ್ವ ಇವತ್ತು ಮತ್ತೆ ಪಕೀರ್ ಬರ್ತಾನ ಬೇ ಯವ್ವ, ಎರಡು ದಿನ ವಾಯ್ದೆ ಕೊಟ್ಟಿದ್ದ. ಹೌದು, ನಾನು ನೆನಪಾದೀನಿ. ಏನು ಮಾಡಲಿ ಯವ್ವ ಈಗ ನಾನು? ಹಾಂ, ನಿಮ್ಮ ಅಕ್ಕನ ಮನೆ ಕಳಿಸ್ಬೇಕಂದ್ರ ಅವ್ರ ಅತ್ತಿ ಒಂದು ಇರ್ತತಿವ. ಹಾಂ, ಅದು ನಿಮ್ಮ ಅತ್ತೆ ಅದು ಬರೋಬ್ಬರಿ ಇಲ್ಲದು, ಆಕೆ ಎಳ್ಕೊಂಡು ಹೋಗ್ತಮ್ಮ ಅಂತ ಅನ್ನೋ ಆಕಿದಾಳ. ಏನು ಮಾಡಲಿ? ಹಾಂ, ನಿಮ್ಮ ಅವ್ರ ಮನೆಗೆ ಹೋಗ್ಬಿಡ್ತಂಗಿ. ಹಾಂ
<laughs> ಎತ್ತಿ, ನೀ ನನ್ ಕಣ್ ತಪ್ಪಿಸಿ ನಿನ್ನ ಮಗಳನ್ನ ಎಲ್ಲಿ ಕಳ್ಸಕ್ ಆಗಂಗಿಲ್ಲ. ರೊಕ್ಕ ಕೊಡ್ಬೇಕು ಒಂದು, ಇಲ್ಲ ನಿನ್ನ ಮಗಳನ್ನ ಕೊಡ್ಬೇಕು ಒಂದು.
ನೋಡ್ ಪಕೀರ, ನಿನ್ನ ವಯಸ್ಸಲ್ಲಿ ನನ್ನ ಮಗಳ ವಯಸ್ಸಲ್ಲಿ ಆಕೆಗೆ ನಿನಗೆ ಅಜಗಜಾಂತರ ವ್ಯತ್ಯಾಸ. ಹಾಂ
ಎಲ್ಲಿ ಆಕಿ ಹದಿನೆಂಟು ಆಗ್ಯಾವಲ್ಲ ಈಗ, ಮುಗೀತು. ಹದಿನೆಂಟು ಆದ್ರೆ ಮುಗಿದ್ ಹೋತೈತಿ. ತಾಳಿ ಕಟ್ಟಕ ಕಾನೂನನ್ನ ಒಪ್ಕೊಂಡತಿ. ಈ ತಾಳಿ ಕಟ್ಟಿ ಬಿಡ್ತೀನಿ. ಹ್ಮ್ ಓದೋಳಕ್ ಮುಂದ ನಾ ಬ್ಯಾಡ ಅನ್ನಂಗಿಲ್ಲ. ಆದ್ರ ಈಕಿ ಮಾತ್ರ ನನ್ನ ಹೆಂಡತಿ ಆಗಬೇಕು, ನಾ ಬಿಡಾಕಿನೇ ಇಲ್ಲ. ಹ್ಮ್ ಇಲ್ಲ ರೊಕ್ಕ ಕೊಡ್ಬೇಕು. ಯಾವ್ದು ಮಾಡ್ತಿ? ದೇಡ್ ಲಕ್ಷ ರೂಪಾಯಿ ಕೊಡ್ತೀಯಾ, ನಿನ್ನ ಮಗಳನ್ನ ಕೊಡ್ತೀಯಾ? ನಿನ್ನ ಕೈಯಾಗ ಅಂಕರು ನಾ ಯಾವ ಪೀಸ ಇಲ್ಲ. ನಿನ್ನ ಮಗಳು ಹನುಮಂತ್ಯವ್ವ ಏನೋ ದೊಡ್ಡ ದೊಡ್ಡದಾಗಿ ಮಾತಾಡಿ ಹೋದ್ಲು. ಆ ಆಕಿ ಕೈಯಾಗನು ನಯಾ ಪೀಸ ಇಲ್ಲ. ಏನ್ ಕೊಡ್ತೀರಿ? ಅದಕ್ಕ ನಿನಗ ಒಂದು ದಾರಿ ಐತಿ. ಏನಂದ್ರ ನಿನ್ನ ಮಗಳನ್ನ ನನಗೆ ಕೊಟ್ಟು ಬಿಡು. ಹ್ಮ್ ನಿನ್ನ ಕಷ್ಟ ಎಲ್ಲಾ ತೀರುತ್ತವೆ ಎತ್ತಿ.
ಪಕೀರ, ನಿನ್ನ ಕೈ ಮುಗಿತೀನಿ. ಹಾಂ, ನಾನು ರೊಕ್ಕ ಮುಟ್ಟಿಸ್ತೀನಿ.
ನೀ ದುಡಿಯೋ ರೊಕ್ಕ ನಿನ್ನ ಮನಿ ಸಂತಿ ಪ್ಯಾಟಿಗಿನ ಆಗವಲ್ದು. ಇನ್ನ ನೀ ಯಾವಾಗ ನನ್ನ ದೇಡ್ ಲಕ್ಷ ರೂಪಾಯಿ ಮುಟ್ಟಿಸ್ತೀವ? ಆ ನೀನು ರೊಕ್ಕ ಮುಟ್ಟಿಸ್ಬೇಕಂದ್ರ ಇನ್ನು ಒಂದ್ ಹತ್ತು ಹದಿನೈದು ವರ್ಷ ಆಗುತ್ತೆ. ಮತ್ತ ಅದ್ರ ಬಡ್ಡಿ ಏನು ಗಂಟು ಏನು ನೋಡಿ ಎತ್ತಿ. ಆ ಆಗಂಗಿಲ್ಲ. ಸುಮ್ಮನೆ ಯಾಕ ನನಗ ನಿನ್ನ ಮಗಳನ್ನ ಕೊಟ್ಟು ಲಗ್ನ ಮಾಡಿಬಿಡು. ನೋಡಿಲ್ಲ, ನಾನು ನಿನ್ನ ಎಡಗೈ ಬಲಗೈ ನೋಡ್ಕೊಂಡು ಹೋಗ್ತೀನಿ.
ನಿನ್ನ ಕಾಲು ಮುಗಿತೀನಿಯಪ್ಪ, ಹಂಗತೆ ಅನ್ಬೇಡ.
ನನ್ನ ಮಗಳು ಸಣ್ಣಕ್ಕಿದಳ. ನಾವಲ್ಲ ಇವ ಮುದುಕಿಗೆ ನನ್ನ ಇವನ್ ಮದ್ವೆ ಆಗಂಗಿಲ್ಲ.
ನಾನು ಮುಂದಕ್ಕ ನೋಡಿಲ್ಲ, ನಿನಗೆ ಹತ್ತು ಮಕ್ಕಳನ್ನ ಕೊಡೋಷ್ಟು ತಾಕತ್ತೈತೆ ನನಗ ಹುಡುಗಿ. ಇನ್ನೂ ಲೋಕಜ್ಞಾನ ಬಹಳ ಕಡಿಮೆ ಐತಿ ನೋಡು. ನಿಮ್ಮಪ್ಪ ನಿಮ್ಮ ಅವನ ಕೈಲಿ ರೊಕ್ಕ ತೀರ್ಸಕ್ ಆಗಂಗಿಲ್ಲ. ಆ ಮತ್ತ ನೀನು ಯಾವಂಗಾರ ಕೊಡ್ತಾರ? ಸುಮ್ಮನೆ ನನ್ನ ಲಗ್ನ ಆಗ್ಬಿಡು, ನಾನು ನಿನ್ ರಾಣಿ ರಾಣಿ ಇಟ್ಕೊಂಡಂಗೆ ಇಟ್ಕೊಂತೀನಿ.
ಹ್ಮ್ ನಾನು ನಿನ್ ಲಗ್ನ ಆಗಂಗಿಲ್ಲ.
ಏ ತಲಿ ಬಿಸಿ ಆತಿನ, ನೀವು ಹಂಗ ಹೇಳಿದ್ರೆ ಕೇಳಂಗಿಲ್ಲ. ನಾವ್ ಐದೇ ಕೊಟ್ಟಿದ್ದ ಮುಗಿದ್ ಹೋಗೈತಿ. ನಿಮ್ಮ ಅವನ ಹಿಂದೆ ನಿಂತ್ರು ಅಟ್ಟ, ನಿಮ್ಮ ಅಪ್ಪನ ಹಿಂದೆ ನಿಂತ್ರು ಅಟ್ಟ. ಬಾ. ಹ್ಮ್
ಬಿಡು ನನ್ನ ಮಗಳು ಪಕ್ಕೀರ, ನನ್ನ ಮಗಳು ಬಾಳೆ ಹಾಳು ಮಾಡಬೇಡ. ನಾನು ನಿನ್ ರೊಕ್ಕ ಹೆಂಗಾರ ಮಾಡಿ ಮುಟ್ಟಿಸ್ತೀನಿ. ಬೇಕಂದ್ರೆ ಈ ಮನಿ ಆ ಪತ್ರ ಆಡ ಇಡ್ತಾನೆ, ಗಾ ತಗೊಂಡ್ಬಿಡು, ನನ್ನ ಮಗಳನ್ನ ಬಿಟ್ಟು ಬಿಡು.
ಅದು ಈ ಈ ಮನಿ ಮಾರಿದ್ರೆ ಏಟ್ ಸಿಗ್ತತ್ ನನಗ? ಈ ಮನ್ಯಾಗ ಏನೈತಿ ಅಂತ? ಹಾ ಏ ಏನ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಇದ್ದಂಗ ಮಾತಾಡ್ತೀರಲ್ ಬೇ ಐತಿ. ಅಬ್ಬಾಬಾ ಅಂದ್ರೆ ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಸಿಗ್ಬೋದು ಅಟ್ಟ. ಮುಂದಿನ ರೊಕ್ಕಕ್ಕೆ ಏನ ಅದು ಏನು ಗೊತ್ತಿಲ್ಲ. ಹ್ಮ್ ಇವತ್ತು ಅನ್ಕೊಂಡು ನಮ್ಮಿಬ್ರು ಲಗ್ನ ನೋಡಿ ಅತ್ತಿ. ಹಾ ಆ ಹನುಮಪ್ಪನ ಗುಡಿಯಾಗ ಅಕ್ಕಿ ಕಾಳು ಹಾಕೊಂತೀನಿ. ಹ್ಮ್ ಬಂದು ಆಶೀರ್ವಾದ ಮಾಡಿ ಹೋಗು.
ಯಾವ ಬಿಡು ನನ್ನ, ಯಾವ ನಾ ಇವನ್ ಲಗ್ನ ಆಗಂಗಿಲ್ಲ.
ಒಲ್ಲೆ ಅನ್ನೋ ಮಾತ ಇಲ್ಲ, ಬಾ ಬರ್ಬೇಕಟ್ಟ. ನೋಡೈತಿ ಇನ್ನೊಂದು ತಾಸ್ನ್ಯಾಗ ಆ ಲಗ್ನ ಚಲೋ ಆಕೈತಿ. ಹಾ ಬಂದ್ ಬಿಡು.
ಅಯ್ಯೋ ನನ್ನ ಮಗಳ ಬಿಟ್ಟು ಬಿಡಲ್ಲ, ಬಿಟ್ಟು ಬಿಡು ಪಕ್ಕೀರ ನನ್ನ ಮಗಳನ್ನ.
ಹ್ಮ್ ತಾಳಿ ಕಟ್ಟಿನ ಬಿಡ್ತೀನಿ ಅಂತ ಒಂದ್ ನಾಲ್ಕು ದಿನ ಮನೆಗೆ ಇಟ್ಕೊಂಡು ಕಳ್ಸಾಕಂತಿ. ಹಾ ಬಾ ಬಾ, ಹತ್ತಿದ್ದು ಸಾಕ.
ಅಯ್ಯೋ ಏನ್ ಮಾಡ್ಲಿ, ಇಂಥ ಕುಡುಕ ಗಂಡ ಇದ್ದಿದ್ದಕ್ಕೆಲ್ಲ ನನ್ನ ಬಾಳೆ ಹಿಂಗತಿ ಆಗಿದ್ದು. ಅಯ್ಯೋ ನನ್ನ ಮಗಳ ಜೀವನ ಹಾಳಾಗುತ್ತೆ, ಏನು ಮಾಡ್ಲಿ ಯವ್ವ. ಸರಿ ಹನುಮಂತ ಹತ್ರ ಹೋಗ್ತೀನಿ. ಅದೆಂತ ಡ್ಯೂಟಿ ನಿಮ್ದು? ಅಲ್ಲ ಬರೋದ ಲೇಟಾಗಿ ಬಂದಿರಿ, ಮತ್ತೆ ಮಧ್ಯಾಹ್ನ ಒಂದ್ ಎರಡು ತಾಸು ಹೋಗಿದ್ರಿ, ಮತ್ತೆ ಈಗೂನು ಹೊಂಟಿರಿ, ಇದೆಂತ ಡ್ಯೂಟಿ ನಿಮ್ದು?
ನಿನ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ. ನಮ್ಮ ಡ್ಯೂಟಿ ಹಿಂಗ. ನಿನ್ ಮನ್ಯಾಗ ಕುಂತ್ಕೊಂಡು ಮಾತಾಡೋಕೆ ನಿನ್ಗೇನ್ ಗೊತ್ತಿರ್ತತಿ? ಯಾವಾಗ ಕರೀತಾರ ಅವಾಗ ಹೋಗ್ಬೇಕು.
ಅದೆಂತದನ್ ಬಿಡು. ಅಲ್ಲ ಅಲ್ಲಿ ಶೈರಾಬಾನು ಅಂತೇಳಿ ಒಬ್ರು ಪರಿಚಯ ಆಗ್ಯಾರ ನನಗೆ ನಮ್ಮ ಕಡೆದವ್ರು. ಹಾಂ ಆಕಿ ಗಂಡಗ ಹಂಗತಿ ಡ್ಯೂಟಿ ಹಾಕಂಗಿಲ್ಲ ಅಂತ ನಿಮಗೆ ಮಾತ್ರ ಸ್ಪೆಷಲ್ ಡ್ಯೂಟಿ ಹಾಕಾರನ ಹ್ಯಾಂಗ?
ಅವ್ರ ಮಾತು ಕೇಳ್ಕೊಂತ ಕುಂದ್ರ. ಆಕಿ ಗಂಡಂದು ಬ್ಯಾರೆ, ನಮ್ದ ಬ್ಯಾರೆ, ನಿನಗೇನ್ ಗೊತ್ತೈತಿ? ಹಲೋ, ಹಾ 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 ಮನೆಯಿಂದ ಹೊರಡ್ತಾ ಇದ್ದೀನಿ ನಾನು. ಹಾ ಓಕೆ ಸರಿ. ನೋಡ್ಗ, ಆಫೀಸಿಂದ ಫೋನ್ ಬಂದಿತ್ತು.
ಅಯ್ಯ ಇಲ್ಲೆಲ್ಲ ಹಿಂದಿ ಮಾತಾಡ್ತಾರ, ನೀವು ಕನ್ನಡ ಮಾತಾಡಿದ್ರಲ್ಲ.
ಏ ಅವರು ನಮ್ಮ ಕನ್ನಡದಾರ, ನಿಂದೇನ್ ಕೇಳೋದು?
ಈಕಿ ಚಳಿ ಅಂತೀನಿ ಈಕಿ ಗಂಡ ಹೋದ. ಇದೆಂತ ಡ್ಯೂಟಿ ಏನು ಇವ್ರದ್ದು? ನಿಮ್ಮ ಯಜಮಾನ್ರು ಡ್ಯೂಟಿಗೆ ಹೋದ್ರ? ಹ್ಞೂ ಅದೆಂತ ಡ್ಯೂಟಿ ಏನ, ಈಗ ಬಂದಾರ ಮತ್ತೆ ಹೊಳ್ಳಿ ಈಗ ಹೋದ್ರು. ತಡ್ಕೋ, ಈಗ ಈಗ ಹೊಕ್ಕಾಳ ನೋಡ್ಬೇಕಂದ್ರ ನಿಮ್ಮ ಮನೆಯವ್ರು ಹೋಗಿ ಐದು ನಿಮಿಷಕ್ಕೆ ಈಗ ಹೊಕ್ಕಾಳ. ಹಾ ಚಂದ್ರು ಅಲ್ಲಿ ತಳಕ್ ಹೋಗಿ ನನಗೋಸ್ಕರ ವೇಟ್ ಮಾಡ್ತಿರ್ತಾನ. ತಗೊಂಡು ಹೋಗಿ ಇವ್ರ ಜೊತೆ ಮಾತಾಡ್ಕೊಂತ ನಿಂತಂದ್ರೆ ಗೊತ್ತಾಗುತ್ತೆ, ಇವ್ರು ಮಾತಾಡ್ಸೋದು ಬೇಡ. ಹ್ಮ್ ಏನು ಹೊರಗಡೆ ಹೊಂಟ್ರೇನ? ಹ್ಞೂ ನಾನು ಆಮೇಲೆ ಬಂದು ಮಾತಾಡ್ತೀನಿ, ನಂದು ಅರ್ಜೆಂಟ್ ಕೆಲಸ ಐತಿ, ಮತ್ತೆ ಹೊಳ್ಳಿ ಬಂದು ಮಾತಾಡ್ತೀನಿ ಅಂತ. ಸಾರಿ, ತಪ್ಪು ತಿಳ್ಕೊಬೇಡ್ರಿ. ನೋಡು ಹೆಂಗ ಅರ್ಜೆಂಟ್ ಅರ್ಜೆಂಟ್ನ್ಯಾಗ ಓಡ್ ಹೋದ್ಲ, ಈಗಾರ ಗೊತ್ತಾತನ ಆಕೆ ಎಲ್ಲಿ ಹೋದ್ಲ ಅಂತೇಳಿ. ಮುಂದ್ ಮುಂದೆ ನಿನ್ ಗಂಡ ಹೊಕ್ಕನ ಅಲ್ಲೇ ಮೇನ್ ರೋಡಿಗೆ ಆ ಬೈಕ್ ತರ್ಬಿಸತ್ತಾನ. ಅತ್ತಾಗ ಇಬ್ರು ಬೈಕ್ ಮ್ಯಾಗ ಹತ್ಕೊಂಡು ಹೊಕ್ಕಾರ. ಇವತ್ತು ಇವ್ರನ್ನ ಬೆನ್ ಹತ್ತಿದೆ ಅಂದ್ರ ಇವ್ರದ್ದು ಇಬ್ರದ್ದು ಹುಳುಕು ಹೊರಬೀಳ್ತತ್ ನೋಡು. ಆಗ ಹಂಗೇನಲ್ಲ, ನಮ್ಮ ಯಜಮಾನ್ರು ಹಂಗಲ್ಲ. ಈಗ ನಡಿ, ನಾನ ತೋರಿಸ್ತೀನಿ ನಿಮ್ಮ ಯಜಮಾನ ಎಲ್ಲಿ ಹೋಗಿರ್ತಾನ, ಈಗ ಎಲ್ಲಿ ಹೋಗಿರ್ತಾನ ಅಂತೇಳಿ. ನಡಿ ಈಗ ಹೋಗೋಣ ನಾವು. ಹ್ಮ್, ಸರಿ, ನಿಮ್ಮನ್ನ ನಂಬ್ಕೊಂಡ್ ಬರ್ತೀನಿ. ಅದು ಏನಾರ ಸುಳ್ಳು ಆಗಿರ್ಬೇಕ, ಆಮೇಲೆ ಹೇಳ್ತೀನಿ. ಯವ್ವ, ನನಗೇನು ಅಂತ ದರ್ದ್ ಬಂದತಿ ನಿಮ್ಗೆ ಸುಳ್ಳು ಹೇಳಿ ಆ, ಇದನ್ನ ಮಾಡುವಂಥದ್ದು ನೋಡುವ. ಆ ಒಬ್ಬ ಒಂದು ಹೆಣ್ಣಿನ ಬಾಳೆ ಹಾಳಾಗಬಾರ್ದು ಅಂತೇಳಿ ನಾನು ಹೇಳಾಕತ್ತೀನಿ. ಅದು ನಡಿ ಈಗ ಈಗ ನಡಿ, ಅವ್ರು ಎತ್ತ ಹೊಕ್ಕಾರಂತೆ ತೋರಿಸ್ತೀನಿ. ಅವ್ರು ಎಲ್ಲಿರ್ತಾರ, ಆ ದಿನ ಎಲ್ಲಿ ಮೀಟ್ ಮಾಡ್ತಾರ ಅನ್ನೋದು ತೋರಿಸ್ತೀನಿ ಬಾ. ಆಯ್ತು, ನಿಮ್ ನಂಬ್ಕೊಂಡ್ ಬರ್ತೀನಿ ನಾ ಈಗ. ನಡ್ರಿ ಹೋಗುನು. ನಿಮ್ಮ ತೊಡೆ ಮೇಲೆ ಮಕ್ಕೊಂಡ್ರೆ ಅದೇನೋ ಒಂಥರ ಸಂತೋಷ ನನಗೆ. ನನ್ನ ದುಃಖ ಎಲ್ಲ ಮರೆತು ಬಿಡ್ತೀನಿ ನಿಮ್ಮ ನೋಡೋಣ.
ನನಗೆ ನಿನ್ನ ಒಂದು ಕ್ಷಣ ನೋಡ್ಲಾರ್ದೆ ಇರಕ್ಕಾಗಂಗಿಲ್ಲ. ಅದೇನೋ ನನಗೆ ಗೊತ್ತಿಲ್ಲ, ನಾನು ನಿನ್ನ ಭಾಳ ಹಚ್ಕೊಂಡ್ಬಿಟ್ಟೀನಿ.
ನನಗೂ ಅಷ್ಟೇ, ಈ ಪ್ರಾಣ ನಿಮ್ಮ ತೊಡೆ ಮಗನ ಹೋಗ್ಲಿ ಅಂತ ಅನ್ಕೋತೀನಿ.
ಬಿಡ್ತಾನ ಇನ್ನೊಮ್ಮೆ ಈ ಥರ ಅನ್ನಕ್ ಹೋಗ್ಬೇಡ ನೋಡು. ನಿನ್ನ ಬಿಟ್ಟು ನನ್ಗೆ ಇರಕ್ಕಾಗಂಗಿಲ್ಲ. ನಿನಗೇನಾದ್ರೂ ಆತಂದ್ರ ನಾನು ನಿನ್ನ ಹಿಂಬಲ್ ಬರ್ತೀನಿ.
ಹ್ಞೂ, ನಿಮ್ಮಂತರನ್ನ ಪಡಿಬೇಕಂದ್ರೆ ಭಾಳ ಪುಣ್ಯ ಮಾಡೇನಿ ನಾನು. ಆದರೂ ಒಂದು ಸ್ವಲ್ಪ ನಿಮ್ಮ ಹೆಂಡತಿಗೆ ಹೇಳ್ರಿ, ಆಕೆ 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 ಶೈರಾನ್ ಜೊತೆ ಸೇರ್ಬೇಡ ಅಂತೇಳಿ. ಆಕೆ ಸ್ವಲ್ಪ ಕಿಡ್ಡಿ ಹೆಣ್ಣು ಮಾಡಿದಳ.
ಹ್ಮ್ ನನಗೂ ಹೇಳಿದ್ಲು, ನಾನು ಹೇಳೇನಿ ಹೇಳುವಷ್ಟು.
ಇವತ್ತು ಇಬ್ರು ಮಾತಾಡ್ಕೊತಾ ನಿಂತಿದ್ರು. ನೀವು ಮುಂದೆ ಮುಂದೆ ಹೋದ್ರೆ ನಾನು ಹಿಂದಿಂದ ಹೊಂಟ್ನೆಲ್ಲ, ಅವಾಗ ನನ್ನ ಮಕ್ಕ ಪಿಕ್ಕಿ ಪಿಕ್ಕಿ ನೋಡಕತ್ತಿದ್ಲ. ಹಂಗೇನ ಸಂಶಯ ಅದು ಬಂದಿಲ್ಲಲ್ಲ?
ಅಯ್ಯೋ, ಆ ಪೆದ್ದಿಗೆ ಯಾವಾಗ ಸಂಶಯ ಬರ್ಬೇಕು? ನಾ ಎಲ್ಲ ಆಕಿಗೆ ಸಂಶಯ ಬರ್ಲಾರ್ದಂಗ ನಡ್ಕೊಂಡಿನ.
ಅಯ್ಯೋ, ಇವತ್ತ ಸೇಮ್ ಡ್ರೆಸ್ ಐತಿ ಅಂತೇಳಿ ಅಂತಂದ್ಲು ಗೊತ್ತಾ? ನನಗೊಂದು ತೊಗೊಂಡ್ರಿ, ಸೇಮ್ ಅದ ಡ್ರೆಸ್ ಆಕಿಗೂ ತೊಗೊಂಡ್ರಲ್ಲ ನೀವು.
ಏ, ನಾ ಏನ್ ಅದನ್ನ ಪ್ರೀತಿಯಿಂದ ಕೊಡ್ಸಿಲ್ಲ. ಸುಮ್ಮನೆ ನೀನು ಕೊಡ್ಸಕತ್ತಿದ್ನಲ್ಲ, ಅದ್ರ ಬಾಯಿ ಮುಚ್ಚಿಸ್ಬೇಕತ್ತ, ಅದಕ್ಕೊಂದು ಡ್ರೆಸ್ ಕೊಡ್ಸಿದೆ ಅಷ್ಟೇ.
ಇಲ್ಲಿ ಯಾರು ಕಾಣನವಲ್ರು? ಅಯ್ಯೋ, ಅಲ್ಲಿ ಬೆಂಚ್ ಮೇಲೆ ನಿನ್ ಗಂಡನ ತೊಡೆ ಮೇಲೆ ಮಣ್ಕೊಂಡಾಳಲ್ಲ ನೋಡು, ಒಂದ್ ಸ್ವಲ್ಪ ಕಣ್ ತೆಗೆದು. ದಿನ ಇಲ್ಲೇ ಬರೋದವ್ರು. ಅಯ್ಯೋ, ನನಗೆ ಸುಳ್ಳು ಹೇಳಿ ಇವರು ಇಲ್ಲಿಕ್ಕೆ ಕೂಡ. ಹ್ಮ್ ದಿನ ಇಲ್ಲೇ ಬಂದು ಇಬ್ರು ಚಕ್ಕಂದ ಆಡ್ತಿರ್ತಾರ. ಈಗರ ಗೊತ್ತಾತ ನಿನ್ ಗಂಡ ಎಂತವದನ? ಆ ಈಕೆ ಎಂತ ಲೀಲಾ ಅಂತ ಈಗರ ಗೊತ್ತಾತಿಲ್ಲ ನಿನಗೆ? ಇದ ನೋಡು ನಿನ್ ಗಂಡನ್ ಡ್ಯೂಟಿ. ಹ್ಮ್ ಬರೇ ಈಕಿ ಹಿಂದ ಅಡ್ಡಾಡ್ದ ಡ್ಯೂಟಿ. ಇವಳಿದ್ದಾಳ ನೋಡು, ಇವಳು ಬಾ ಲೋಪರ್ ಇದ್ದಾಳ ಇವಳು. ಇವಳು ಸರಿ ಇಲ್ಲ ಇವಳು. ನಮ್ಮ ಮನೆಯವರು ಇ- ಇದೇ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೋಡ್ಬಿಟ್ಟು ನನಗೆ ಹೇಳಿದ್ರು. ಪಾಪ ನಿನ್ ಜೀವನ ಹಾಳಾಗ್ಬಾರ್ದು ಅಂತ ನಾನು ಹೇಳಿದೆ. ನೋಡು, ನಿನ್ ಗಂಡನ ತೊಡೆ ಮೇಲೆ ಹೆಂಗ್ ಬಿದ್ದು ಉಳ್ಳಾಡ್ತಾವಳೆ.